ನಮಸ್ಕಾರ ಸ್ನೇಹಿತರೆ, ನಮ್ಮ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ ಸ್ನೇಹಿತರೆ. ಸ್ನೇಹಿತರೆ, ಇವತ್ತಿನ ದಿವಸ ಇನ್ನೊಂದು ಪ್ರಾಡಕ್ಟ್ ನಾನು ನಿಮಗೆ ಅಂತ ಪರಿಚಯ ಮಾಡಿಸ್ತೀನಂತ, ಮಾತ್ರ ಬಗ್ಗೆ ಮಾಹಿತಿ ಕೊಡ್ತೀನಂತ. ಮೊನ್ನೆ ಆನ್ಲೈನ್ದಾಗ ಅಮೆಜಾನ್ ಈ ಥರದಿಂದ ನಾನು ಆರ್ಡರ್ ಕೊಟ್ಟು ತರ್ಸಿನಿ ಸ್ನೇಹಿತರೆ. ಆ ಪ್ರಾಡಕ್ಟ್ ಯಾವ್ದಂತ ನಾನು ನಿಮಗೆ ಈ ವಿಡಿಯೋದಾಗ ಹೇಳ್ತೀನಂತ. ಅದಕ್ಕಿಂತ ಮುಂಚೆ ನಮ್ಮ ಚಾನಲ್ಗೆ ಹೊಸದಾಗಿ ಬಂದಿದ್ದಾರೆ ಏನಂತಾರೆ ಸಬ್ಸ್ಕ್ರೈಬ್ ಆಗ್ರಿ, ಮತ್ತೆ ವಿಡಿಯೋ ಏನೈತಿ ನಿಮ್ಮ ಆತ್ಮೀಯ ಸ್ನೇಹಿತರಿಗೆ ಶೇರ್ ಮಾಡ್ರಿ, ಮತ್ತೆ ಲೈಕ್ ಕಮೆಂಟ್ ಮಾಡಿ ಸ್ನೇಹಿತರೆ. ಬರ್ರಿ ನೋಡೋಣಂತ. ಸ್ನೇಹಿತರೆ, ಇದು WeCool ಕಂಪನಿದು selfie stick ಸ್ನೇಹಿತರೆ. selfie stick ಮತ್ತು ಟ್ರೈಪ್ಯಾಡ್ ಮೂರು ಏನ್ 3 1 1 ಐತಿ ಸ್ನೇಹಿತರೆ. ಅದಾಗ ಮತ್ತ ಈ ರೀತಿ ಒಂದು ಇದು ಬರ್ತರಿ, ಎಂತ ಲೈಟ್ ಬರ್ತದೆ ಸ್ನೇಹಿತರೆ, ಸೈಡ್ ಹಾಕೋ ಲೈಟ್ ಬರ್ತೈತಿ ಸ್ನೇಹಿತರೆ. ಇದು ನೋಡಿ company WeCool company selfie S4 selfie stick tripod 3 in 1 remote control ಕೂಡ ಇರುತ್ತೆ ಸ್ನೇಹಿತರೆ. ಇಲ್ಲಿ ನೋಡ್ರಿ ಸ್ನೇಹಿತರೆ, ಇದೇ ನೋಡಿ ಪ್ರಾಡಕ್ಟ್ ಸ್ನೇಹಿತರೆ. ಇದು ನೋಡ್ರಿ, ಈ ರೀತಿ ಓಪನ್ ಮಾಡ್ಕೋಬಹುದು ಈ ರೀತಿ. ಮತ್ತ ಇಲ್ಲಿ ನೋಡ್ರಿ, ಇದನ್ನೈತಿ ಎಂತ ಲೈಟ್ ಸ್ನೇಹಿತರೆ. ಈ ಲೈಟ್ ಏನೈತಿ, ಈಗ ಲೈಟ್ ಕೂಡ ಐತಿ. ಇದಕ್ಕ ಲೈಟ್ ಅಂತ ಸ್ವಲ್ಪ ಚಾರ್ಜ್ ಮಾಡೋ ಸಂಬಂಧ ಇದು ಕೊಟ್ಟಾರ, ಕೇಬಲ್ ಕೊಟ್ಟಾರ ಸ್ನೇಹಿತರೆ. ಕೇಬಲ್ USB cable ಇದನ್ನೈತಿ. ಮತ್ತ ಒಂದ್ ಬಾಕ್ಸ್ ಏನೈತಿ, ಫೋನ್ ಇದನ್ನ ಕೊಟ್ಟಾರ ಮೆನುವಲ್ ರೀ ಸ್ನೇಹಿತರೆ, ಮೆನುವಲ್ ಬುಕ್ ಕೊಟ್ಟಾರ ಸ್ನೇಹಿತರೆ ಇದು. ಮತ್ತ ವಾರಂಟಿ ಕಾರ್ಡ್ ರೀ. ಇವು ನಾಲ್ಕು ಇರ್ತಾವ ಸ್ನೇಹಿತರೆ. 1 ಇಯರ್ ವಾರಂಟಿ ಕಾರ್ಡ್ ಸ್ನೇಹಿತರೆ ಇದು. ಇದನ್ನೈತಿ ಮೆನುವಲ್ ಬುಕ್ ಮತ್ತ selfie stick ರೀ. ಚಾರ್ಜ್ ಮಾಡೋ ಸಂಬಂಧ ಇದು ಕೇಬಲ್ ರೀ ಸ್ನೇಹಿತರೆ. ಈಗ ಈ ಯಾವ ರೀತಿ ಅಂದ್ರೆ ಸ್ನೇಹಿತರೆ, ಇದು ನೋಡಿ ಈ ರೀತಿ ಓಪನ್ ಮಾಡ್ಕೋಬಹುದು ನೋಡಿ selfie stick ನೋಡ್ರಿ. ಇಷ್ಟು ಹೈಟ್ ಇಷ್ಟು ಪೂರ ಓಪನ್ ಮಾಡ್ಕೋಬಹುದು. ನಮಗೆ ಅಂತ ಕಂಫರ್ಟಬಲ್ ಆಗಿ ನಮ್ಗೆ ಹೆಂಗ್ ಬೇಕು ಆ ರೀತಿ ಇಟ್ಕೋಬಹುದು ರೀ ಕ್ಯಾಮ್ರಾ. ನೋಡ್ರಿ ಯಾವ ರೀತಿ ಬಿಡಾಗಲ್ಲ. ಇದು ಏನೈತಿ, ಇದು ನೋಡ್ರಿ 360 ಡಿಗ್ರಿ ತಿರ್ತೈತ್ರಿ, 360 ಡಿಗ್ರಿ ತಿರ್ತೈತ್ರಿ ಸಂಪೂರ್ಣ. ಹೆಂಗ್ ಬೇಕಂಗ 360 ಡಿಗ್ರಿ ಪೂರ ತಿರ್ತೈತ್ರಿ ಇದು. ಹಾ ರೀ, ಈಗ ನೋಡ್ರಿ, ಹಿಂಗ್ ಉದ್ದಿಟ್ಟು ಮಾಡ್ಕೋಬಹುದು, ಅಡ್ಡಿಟ್ಟು ಮಾಡ್ಕೋಬಹುದು, ಹಿಂಗ ಅಡ್ಡಿಟ್ಟು ಮಾಡ್ಕೋಬಹುದು ಸ್ನೇಹಿತರೆ. ಇಲ್ಲಿ ಏನೈತಿ ರಿಮೋಟ್ ಕಂಟ್ರೋಲ್ ಕೊಟ್ಟಾನ್ರಿ ಇದಕ್ಕೆ. ರಿಮೋಟ್ ಕಂಟ್ರೋಲ್ ಆನ್ ಮಾಡ್ಕೊಳ್ಳೋದ್ರಿ ಇದು. ರಿಮೋಟ್ ಕಂಟ್ರೋಲ್ ಆನ್ ಮಾಡ್ಕೊಂಡು ಅಲ್ಲಿ ಅಂತ ಮೊಬೈಲ್ದಾಗ ಬ್ಲೂಟೂತ್ ಆನ್ ಮಾಡ್ಕೊಳ್ಳೋದ್ರಿ. ಬ್ಲೂಟೂತ್ ಆನ್ ಮಾಡ್ಕೊಂಡ್ ಬಳಿಕ ಆನ್ ಆಕತ್ರಿ. ಅವಾಗ ಆನ್ ಆದ ಬಳಿಕ ನಾವೇನೈತಿ ಇದು ಬ್ಲಿಂಕ್ ಲೈಟ್ ಏನೈತಿ ಹೋಗ್ಬಿಡ್ತ್ರಿ. ಆನ್ ಆಗೋಣ ಬ್ಲೂಟೂತ್ ಕನೆಕ್ಟ್ ಆಗೋಣ ಬ್ಲಿಂಕ್ ಲೈಟ್ ಆಫ್ ಆಗ್ಬಿಡತ್ರಿ. ಬ್ಲಿಂಕ್ ಲೈಟ್ ಆಫ್ ಆತ್ ತಗೋರಿ, ನಾವ್ ಇಲ್ಲಿ ಇದು ಮಾಡ್ಕೊಂಡ್ರ ಹೊಡೆದ್ ತಗೋರಿ ಬಟನ್, ಫೋಟೋ ಆರಾಮ್ಸೆ ಕ್ಲಿಕ್ ಮಾಡ್ಕೋಬೋದ್ರಿ ಸ್ನೇಹಿತರೆ. ಈಗ ಆಮೇಲೆ ಈ ರೀತಿ ಮಡ್ಸುದ್ರಿ. ಈಗ ಇದನ್ನ ತೋರಿಸ್ತಾರೆ ಲೈಟ್. ಈ ಮೊಬೈಲ್ ಯಾವ ರೀತಿ ಹಾಕೋದಂದ್ರೆ ಸ್ನೇಹಿತರೆ, ಈಗ ಇದು ಹಿಂಗ್ ಹಿಡಿದ್ರಿ. ಫಸ್ಟ್ ಲೈಟ್ ಹಿಂಗ ಓಪನ್ ಮಾಡ್ಬರ್ತೀರಿ. ಲೈಟ್ ಓಪನ್ ಮಾಡ್ಬೋದು. ಲೈಟ್ ಕೂಡ ಆತತ್ ನೋಡ್ರಿ ಯಾವ ರೀತಿ ಬೇಕು. ಇಲ್ಲಿ ಬಟನ್ ಐತಿ ನೋಡ್ರಿ, light button. Light button click ಮಾಡಿದಂದ್ರ ನೋಡ್ರಿ ವೈಟ್, ಡಾರ್ಕ್ ವೈಟ್ ಇದು.
ನೋಡ್ರಿ, ಈ ಟೈಪ ಲೈಟ್ ಬರ್ತೈತ್ರಿ. ಮತ್ತಿದು ರೀ ವೈಟ್ ಡಾರ್ಕ್ ಲೈಟ್ ರೀ. ನೋಡ್ರಿ ಮುಖ ಎಷ್ಟು ಕ್ಲಿಯರ್ ಆಗಿ ಕಾಣಿಸ್ತತಿ. ಈ ರೀತಿ ಡಿಸ್ಟೆನ್ಸ್ ಹಿಡಿದ್ಬಿಟ್ಟು ಅಂದ್ರೆ ಮುಖ ಯಾವ ರೀತಿ ಕ್ಲಿಯರ್ ಕಾಣಿಸ್ತದೆ ನೋಡ್ರಿ ಲೈಟ್ ಬೆಳಕಿಗೆ. ಹಾ ರೀ, ಈಗ ಆಫ್ ಮಾಡ್ಬೇಕಾದ್ರೆ ಇಲ್ಲಿ ಬಟನ್ ಐತ್ರಲ್ಲ, ಈ ಆಫ್ ಒತ್ತಿ ಇಟ್ಬಿಡುದು, ಒತ್ತಿಟ್ಬಿಡುದು. ಈ ಒತ್ತಿಟ್ಟ ಬಳಿಕ ಇದು ನಾನು ನಿಮ್ಗೆ ತೋರಿಸ್ತೀನಿ. ಇದು ಹಳಿದೊಂದು ಮೊಬೈಲ್ ಐತ್ರಿ ಮನ್ಯಾಗಿತ್ತು, ಅದು ನಿಮ್ಗೆ ತೋರಿಸ್ತೀನಿ ಅಂತ. ಇವು ಎರಡು ಓಪನ್ ಮಾಡ್ಕೊಳ್ಳೋದ್ರಿ. ಅದನ್ನ ಇವು ಎರಡು ಓಪನ್ ಮಾಡ್ಕೊಂಡು ಈ ರೀತಿ ಅಡ್ಡ ಇಡುದ್ರಿ ಮೊಬೈಲ್. ಇಲ್ಲಿ ಮ್ಯಾಗ ಕೆಳಗೆ ಇದನ್ನ ಇರ್ತೀರಿ. ಇದು ಮ್ಯಾಗಿನ ಓಪನ್ ಮಾಡ್ಕೊಳ್ಳೋದ್ರಿ. ಇದು ಓಪನ್ ಮಾಡ್ಕೊಂಡು ಕುಂಡ್ಸ್ಕೊಂಡ್ಬಿಡುದ್ರಿ. ಈ ಸಂಪೂರ್ಣ ಇದು ನೋಡ್ರಿ ಲೂಸ್ ಟೈಟ್. ಈಗ ಮಾಡ್ರೆ ಒಂದ್ ಸ್ವಲ್ಪ ಟೈಟ್ ಆಕತಿ, ಹಿಂಗ್ ಮಾಡ್ರೆ ಲೂಸ್ ಆಕತ್ರಿ. ಇದು ಈ ರೀತಿ ಟೈಟ್ ಮಾಡ್ಕೊಳ್ಳಿದ್ರಿ ನಮ್ಗೆ ಎಷ್ಟು ಬೇಕು ಸೈಜ್ ಮಾಡ್ಕೊಂಡು ಸ್ವಲ್ಪ ಲೂಸ ಹಿಡಿದ್ರಿ. ಇದು ನೋಡ್ರಿ ಹೆಂಗ್ ಬೇಕಾದಂಗೆ ಕನ್ವರ್ಟ್ ಆಕತ್ರಿ, ಹೆಂಗ್ ಬೇಕಾದಂಗೆ ನೋಡ್ರಿ. ನಮ್ಗೆ ಇಟ್ಟು ಸಾಕ್ರಿ. ಈಗ ಮೊಬೈಲ್ ಹಾಕೊಂಡು ನಿನಗ ಈಗ ನೋಡ್ರಿ ನಮ್ಗೆ ಕಂಫರ್ಟಬಲ್ ಎಷ್ಟು ಬೇಕು ಅಷ್ಟ ಇಷ್ಟು ಇಟ್ಕೊಂಡು ಚಾಲು ಮಾಡ್ಕೋಬೋದ್ರಿ. ಈ ರೀತಿ ನೋಡ್ರಿ. ಹಾಯ್ ನಮಸ್ಕಾರ ಎಲ್ಲರಿಗೂ, ಸ್ವಾಗತ ಸುಸ್ವಾಗತ. ಇದು ಟ್ರಾವೆಲಿಂಗ್ ಮಾಡೋ ಸಂಬಂಧ ಟ್ರಾವೆಲಿಂಗ್ ಇದ್ರೊಳಗೆ ಭಾರಿ ಚಲೋ ಆಕತ್ರಿ ಇದು. ನೋಡ್ರಿ ನಾವ್ ಹೆಂಗ್ ಬೇಕಾದಂಗೆ ಅಂತ ತಿರುಗಿಸ್ಬೋದು. ಇದನ್ನ ಕ್ಯಾಮ್ರಾ ಮತ್ತೆ ಹಿಂಗ್ ಮಾಡ್ಬೋದು. ಉದ್ದ ಆತ್ ನೋಡ್ರಿ ಈಗ ಉದ್ದ ಸ್ನೇಹಿತರೆ. ಈಗ ಇದಕ್ಕ ಎಂತ ಲೈಟ್ ಹಾಕ್ಬೋದು. ಲೈಟ್ ಹೆಂಗ್ ಹಾಕೋದಂದ್ರ ಇದು ಲೈಟ್ ಏನೈತಿಲ್ಲ ಸ್ನೇಹಿತರೆ, ಹಿಂಗ ಹಾಕೋದು. ಹಿಂಗ ಹಾಕಿ ಲೈಟ್ ಆನ್ ಮಾಡ್ಕೊಳಿದ್ರಿ. ಹಿಂಗ ಪ್ರೆಸ್ ಬಟನ್ ಮಾಡಿ ಲೈಟ್ ಆನ್ ಆತ್. ಈಗ ಲೈಟ್ ಆನ್ ಆದ ಬಳಿಕ ಹಿಂಗ್ ಹಿಡ್ಕೋಬಹುದು. ನಮ್ಗೆ ಬೇಕಾದ ಬೇಕಾದ ಲೈಟ್ ಹಂಗೆ ಚೇಂಜ್ ಮಾಡ್ಕೊಂಡು ಇಲ್ಲಿ ನೋಡಿ ಸ್ನೇಹಿತರೆ, ಲೈಟ್ ಆನ್ ಆಗೈತಿ, ಕಾಣಿಸಾಕತ್ತರ್ಲಿ ಲೈಟ್ ಆನ್ ಆಗೈತಿ ಈಗ ನೋಡ್ರಿ. ಈಗ ಉದ್ದಿಡ್ತೀನಿ, ಉದ್ದಿಟ್ಟು ಕೂಡ ನಾವು ಇದು ಮಾಡ್ಕೋಬಹುದು. 360 ಡಿಗ್ರಿ ನಮ್ಗೆ ಹೆಂಗ್ ಬೇಕಂಗ್ ತಿರ್ಸೋಬಹುದು ಸ್ನೇಹಿತರೆ. ನೋಡ್ರಿ ಯಾವ ರೀತಿ ಎಲ್ಲಾ ಕಡೆ ತಿರುಗ್ತೈತಿ ಮೊಬೈಲ್, ಬೀಳಂಗಿಲ್ಲ ಒಟ್ಟ. ನಮ್ ಸೈಜ್ ಎಟ್ ಬೇಕು ಅಷ್ಟೇ ಅಂತ ಕಡಿಮೆ ಮಾಡ್ಕೋಬಹುದು. ಮತ್ತೆ ಒಂದ್ ಸ್ವಲ್ಪ ಟೈಟ್ ಮಾಡ್ಕೊಂಡ್ಬಿಡುದು. ಈ ಟೈಮ್ದಾಗ ಸ್ವಲ್ಪ ನಮ್ಗೆ ಯಾಕೆ ಎಷ್ಟು ಬೇಕಾದ್ ಬಗ್ಗಿಸಿ ಇಲ್ಲಿ ಟೈಟ್ ಮಾಡಿದ್ರೆ ಸ್ವಲ್ಪ ಟೈಟ್ ಮಾಡ್ಕೊಂಡ್ಬಿಡುದ್ರಿ. ಟೈಟ್ ನೋಡ್ರಿ, ನೋಡ್ರಿ ಪೂರ್ತಿ ತಿರುಗಿಸಿ ನೋಡ್ರಿ, ಏನಾಗಿಲ್ಲ. ಮತ್ತೀಗ ರಿಮೋಟ್ ಕಂಟ್ರೋಲ್ ಯಾವ ರೀತಿ ಓಪನ್ ಮಾಡೋದಂದ್ರೆ ಅದನ್ನ ತೋರಿಸ್ತೀನಿ ರೀ. ಲೈಟ್ ಆಫ್ ಮಾಡೋಣ್ರಿ. ಈಗ ರಿಮೋಟ್ ಕಂಟ್ರೋಲ್ ಸ್ನೇಹಿತರೆ ಇಲ್ಲೈತೆ ನೋಡ್ರಿ. ಇದನ್ನ ಈ ರೀತಿ ತೆಗೆದು ಬಿಡುದ್ರಿ ನೋಡ್ರಿ. ಹಿಂಗಿಟ್ಟ ನಾವು ಅಂತ ಕ್ಲಿಕ್ ಮಾಡ್ಕೋಬಹುದು ಸ್ನೇಹಿತರೆ. ಮೊಬೈಲ್ ಅಲ್ಲಿ ಇಟ್ಟ ಈ ರೀತಿ ಕ್ಲಿಕ್ ಮಾಡ್ಕೋಬಹುದು. ಇದು ಇದು ಹೊಡೆದ್ಬಿಟ್ರೆ ಅಂದ್ರೆ ಆನ್ ಆಕತ್ರಿ ಅದು ಕ್ಯಾಮ್ರಾ ರೀ. ಈ ರೀತಿ ಬರುತ್ತೆ ಇದು. ಮತ್ತೆ ಇದೇ ಏನಂತಿ ಈ ರೀತಿ ರಿಮೋಟ್ ಹಾಕೋದ್ರಿ. ಈಗ ಟ್ರೈಪಾಡ್ ತೋರಿಸ್ತೀನಿ ನಿಮ್ಗೆ, ಸೆಲ್ಫಿ ಸ್ಟಿಕ್ ತೋರಿಸಿದ್ ನಿಮ್ಗೆ. ಇದು 3-1 ಸ್ನೇಹಿತರೆ. ಈಗ ಟ್ರೈಪಾಡ್ ಯಾವ ರೀತಿ ಮಾಡೋದಂದ್ರ ಇಲ್ಲಿ ಇಟ್ಟಳಿ ನಾನು ನಿಮ್ಗೆ ತೋರಿಸ್ತೀನಿ ಅಂತ ನೋಡಿ. ಕ್ಲೋಸ್ ಮಾಡ್ಕೋತೀನಿ ಪೂರ್ತಿ. ಸಂಪೂರ್ಣ ಕ್ಲೋಸ್ ಆತ್ರಿ. ಈಗ ಇಡ್ತೀನಿ ನೋಡ್ರಿ. ಈಗ ಫಸ್ಟ್ ಓಪನ್ ಮಾಡ್ಕೋಬೇಕಾದ್ರೆ ಇಲ್ಲೇ ಐತಿ ನೋಡ್ರಿ. ಈ ರೀತಿನ ಈ ರೀತಿ ಇಟ್ಕೊಂಡು ಹಿಂಗ್ ಓಪನ್ ಮಾಡ್ಕೋಬೇಕ್ರಿ ನೋಡ್ರಿ. ಟ್ರೈಪ್ಯಾಡ್ ರೀ.
ನೋಡ್ರಿ ಸ್ನೇಹಿತರೆ, ನೋಡ್ತಾ ಇದ್ರಿ ನೋಡ್ರಿ. ಈಗ ಟ್ರೈಪ್ಯಾಡ್ ಆತ್ರಿ ಇದು. ಹಿಂಗ್ ಇಟ್ಟು ನಾವು ಗ್ರೂಪ್ ಅಲ್ಲಿ ರಿಮೋಟ್ ಕಂಟ್ರೋಲ್ ಇದನ್ನ ಅಡ್ಡಿಟ್ಟು ಮಾಡ್ಕೋಬಹುದು ಸ್ನೇಹಿತರೆ. ನೋಡ್ರಿ ನೋಡ್ರಿ, ಈಗ ತಿರುಗಿಸ್ತೀನಿ ನೋಡ್ರಿ, ಈಗ 360 ಡಿಗ್ರಿ ಒಳಗೆ. ಇದೇನಂತ ಉದ್ದು ಕೂಡ ಮಾಡ್ಕೋಬಹುದ್ರಿ ನಾವು. ಈಗ ಜಗ್ಗುದ್ರಿ ಇದನ್ನ ನೋಡ್ರಿ, ಹೈಟ್ ಇಷ್ಟ ಹೈಟ್ ಬರ್ತಿರೋದು ನೋಡಿ ಸ್ನೇಹಿತರೆ. ನೋಡ್ರಿ, ಈ ರೀತಿ ತಿರುಗಿಸೋಬಹುದು. ನೋಡ್ತಾ ಇದ್ರಿ. ಈಗ ಇದನ್ನ ಎಂತ ನೆಲದ ಮ್ಯಾಗ ಇಟ್ಟು ತೋರಿಸ್ತೀನಿ ನಾನು ನಿಮಗೆ. ಇಷ್ಟ ಹೈಟ್ ಬರುತ್ತೆ ಇದು. ಇದು ಪೂರ್ತಿ ಇದು ಮಾಡ್ಕೊಂಡಿರ್ಬೇಕು ನೋಡ್ರಿ. ಹೈಟ್ ಬರುತ್ತೆ ಇಷ್ಟ ಇಷ್ಟ ಹೈಟ್ ಐತ್ರಿ ಇದು. ಈಗ ನಾನು ಎಂತ ನಿಂದಿರ್ತೀನಿ ನೋಡ್ರಿ, ನಿಂತು ನಾನು ನಿಮ್ಗೆ ತೋರಿಸ್ತೀನಿ ಅಂತ ನೋಡಿ ಸ್ನೇಹಿತರೆ. ಈಗ ತಿರುಗಿಸ್ಕೊಂಡು ಹೈಟ್ ಸ್ವಲ್ಪ ನಮ್ಗೆ ಡಿಸ್ಟೆನ್ಸ್ ನೋಡ್ಕೊಂಡು ಈಗ ನಾವು ಎಂತ ಕುರ್ಚಿ ಮ್ಯಾಗ ಕೂತ್ಕೊಂಡು ನಾವು ಆರಾಮ್ಸೆ ವಿಡಿಯೋ ಮಾಡ್ಬೋದು. ಈ ರೀತಿ ಕುರ್ಚಿ ಮ್ಯಾಗ ಕೂತು ಆರಾಮ್ಸೆ ವಿಡಿಯೋ ಮಾಡ್ಬೋದು. ಹಿಂಗೆ ಉದ್ದಿಟ್ಟು ವಿಡಿಯೋ ಮಾಡೋದು, ರೀಲ್ಸ್ ಆಗಲಿ ಶಾರ್ಟ್ ವಿಡಿಯೋ ಆಗಲಿ ಈ ರೀತಿ ಮಾಡ್ಕೋಬೋದು ಸ್ನೇಹಿತರೆ. ಇದು ನೋಡ್ರಿ ಈಗ ಮತ್ತೆ ಹಿಂಗ ಎಂತ ತಿರುಗಿಸ್ಬೋದು. ತಿರುಗಿಸಿ ಹಾ ಎಲ್ಲೋ ನಮಸ್ಕಾರ, ನಮ್ಮ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ, ಈ ರೀತಿ ವಿಡಿಯೋ ಮಾಡ್ಬೋದು ಸ್ನೇಹಿತರೆ. ಲೈಟ್ ಆನ್ ಮಾಡ್ಕೊಂಡು ಚಲೋ ಐತಿ ಪ್ರಾಡಕ್ಟ್, ಚಲೋ ಐತ್ರಿ, ಭಾಳ ಇಷ್ಟ ಆಯ್ತು. ಟ್ರೈಪ್ಯಾಡ್, selfie stick ಮತ್ತು ಲೈಟ್ ಎಲ್ಲ ಮೂರು ಇದನ್ನ ಈಗ ಇದನ್ನ ಕ್ಲೋಸ್ ಮಾಡ್ಕೊತ ಕೆಳಗಡೆ. ನೋಡಿ ಸ್ನೇಹಿತರೆ, ಈ ವಿಡಿಯೋ ಇಷ್ಟ ಆಗಿದ್ರ ಒಂದು ಲೈಕ್ ಮಾಡ್ರಿ, ಶೇರ್ ಮಾಡ್ರಿ ಮತ್ತು ನಮ್ಮ ಚಾನಲ್ ಇಷ್ಟ ಆಗಿದ್ರೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ಸ್ನೇಹಿತರೆ. ಮತ್ತೊಂದು ವಿಡಿಯೋ ಮತ್ತೊಂದು ಅಡಿಗೆಯೊಂದಿಗೆ ಅಪ್ಪಾಜಿ ನಾವು ಒಟ್ಟು ಕೂಡ ಬರ್ತೀವತ್ತ. ಮತ್ತ ಟ್ರಾವೆಲ್ ಲಾಗ್ಗಳು ಬರ್ತಾವು, ಮತ್ತ ಅಡಿಗೆ ಲಾಗ್ಗಳು ಬರ್ತಾವ ನಮ್ಮ ಚಾನಲ್ ಅಲ್ಲಿ. ಪ್ರತಿಯೊಂದು ಚಾನಲ್ ಇರುವ ವಿಡಿಯೋಗಳನ್ನು ಸಂಪೂರ್ಣ ನೋಡಿ ನಂತರ ಸಪೋರ್ಟ್ ಮಾಡಿ ಸ್ನೇಹಿತರೆ. ಹೃದಯಪೂರ್ವಕ ಧನ್ಯವಾದಗಳು. ನಮಸ್ಕಾರ ಸ್ನೇಹಿತರೆ.